ಡೇವಿಡ್ ಹೆಡ್ಲಿಯನ್ನ ಭಾರತಕ್ಕೆ ಕರ್ಕೊಂಡು ಬರೋದಕ್ಕೆ ಭಾರತ ನಿರಂತರವಾಗಿ ಪ್ರಯತ್ನ ಪಟ್ಟಿತ್ತು, ಆದರೆ ಅದು ಫಲ ನೀಡಲಿಲ್ಲ. ಆದರೆ ಡೇವಿಡ್ ಹೆಡ್ಲಿಯ ಕುರಿತಾಗಿಯೂ ಆತನ ಲಿಂಕ್ಸ್ ಕುರಿತಾಗಿಯೂ ಈಗ ರಾಣಾನಿಂದ ಬಹಳಷ್ಟು ವಿಷಯಗಳು ಹೊರಗೆ ಬರೋದಕ್ಕೆ ಸಾಧ್ಯತೆ ಇದೆ. ಡೇವಿಡ್ ಕೊಲ್ಮನ್ ಹೆಡ್ಲಿ ಯಾರ್ಯಾರ ಜೊತೆ ಸಂಪರ್ಕದಲ್ಲಿದ್ದ, ಹೇಗಿದ್ದ, ಅವನು ಯಾವ ಲೆವೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ, ಯಾರ್ಯಾರ ಪರಿಚಯ ರಾಣಾಗೆ ಆಗಿದೆ, ಇವೆಲ್ಲ ಇನ್ಫಾರ್ಮೇಶನ್ಗಳು ಮುಂದಿನ ದಿನಗಳಲ್ಲಿ ಆಗಬಹುದಾದ ಪ್ಲಾನಿಂಗ್ಗಳಿಗೆ ಅತಿ ದೊಡ್ಡ ಹೊಡೆತ ಕೊಡೋದಕ್ಕೆ ಭಾರತಕ್ಕೊಂದು ಅಸ್ತ್ರ ಆಗುತ್ತೆ.
ನಾನು ನಿಶ್ಚಿತವಾಗಿ ನೋಡಿ, ಡೇವಿಡ್ ಕೋಲ್ಮನ್ ಹೆಡ್ಲಿ ಮತ್ತು ತಹವೂರ್ ರಾಣಾ. ಈಗ David Coleman Headley is a Pakistani American American ಪ್ರಜೆ ಆತ.
hmm
ಹೀಗಾಗಿ ಹಸ್ತಾಂತರದ ಪ್ರಕ್ರಿಯೆಯಲ್ಲಿ ಸಾಕಷ್ಟು ಕಾನೂನಿನ ಅಡಚಣೆಗಳಿವೆ. Tahawwur Rana is a Pakistan Canadian. ನಂತರ ಆತ ಶಿಕಾಗೋ ಶಿಕಾಗೋಗೆ ಬರ್ತಾನೆ. ಅಲ್ಲಿ ಡೇವಿಡ್ ಕೋಲ್ಮನ್ ಹೆಡ್ಲಿ ಮತ್ತು ಆತನ ಭೇಟಿಯಾಗತ್ತೆ. I S ಐನ ಮೇಜರ್ ಇಕ್ಬಾಲ್ ಜೊತೆಗೆ ಇಬ್ಬರ ಭೇಟಿ ನಡೆಯುತ್ತೆ. ಅದಾದ ಮೇಲೆ ಲಷ್ಕರ್ ಎ ತೊಯ್ಬಾದ ಒಬ್ಬ ಕಮಾಂಡರ್ ಜೊತೆಗೆ ಇವರಿಬ್ಬರ ಸತತವಾಗಿರ್ತಕ್ಕಂಥ ಭೇಟಿಗಳು ನಡೀತವೆ. ನಂತರ ಡೇವಿಡ್ ಕೋಲ್ಮನ್ ಹೆಡ್ಲಿ ಮತ್ತು ಲಷ್ಕರ್ ಎ ತೊಯ್ಬಾದ ಮಧ್ಯೆ ಮಾತುಕತೆ ನಡೆಯುತ್ತೆ. ಆದ್ರೆ ಕೇವಲ ಲಷ್ಕರ್ ಎ ತೊಯ್ಬಾ ಪಾಕಿಸ್ತಾನ್ I S I ಅಲ್ಲ, ಮೊಹಮ್ಮದ್ ಅತಾನನ್ನ ಇವರಿಬ್ರು ಭೇಟಿಯಾಗಿದ್ರು. ಮೊಹಮ್ಮದ್ ಅತಾ ಜೊತೆಗೆ ಇವರಿಬ್ಬರ ಭೇಟಿಯ ಅರ್ಥ ಏನು ಅಂದ್ರೆ ಅಲ್ ಖೈದಾ ಜೊತೆ ಇವರ ಲಿಂಕ್ ಇತ್ತು. ಅಮೆರಿಕನ್ ದಾಳಿಯ ಸಂದರ್ಭದಲ್ಲಿ ಅಮೆರಿಕ ಯಾವ್ಯಾವ ಭಯೋತ್ಪಾದಕರ ಹೆಸರುಗಳನ್ನು ತೆಗೆದುಕೊಂಡಿದೆ, ಎರಡ್ ಸಾವಿರದ ಒಂದರ ಪೂರ್ವದಲ್ಲಿ ತಹವೂರ್ ರಾಣಾಗೂ ಅವ್ರಿಗೂ ಸಂಪರ್ಕ ಇತ್ತು ಅಂತಕ್ಕಂಥದ್ದನ್ನ ಎಫ್ ಬಿ ಐ ಟೆಸ್ಟಿಫೈ ಮಾಡಿತ್ತು. ಆ ಕಾರಣದಿಂದ Tahawwur Rana is a major breakthrough for India. ಯಾಕಂದ್ರೆ ಕೇವಲ ಲಷ್ಕರ್ ಎ ತೊಯ್ಬಾ ಅಷ್ಟೇ ಅಲ್ಲ, ಅಲ್ ಖೈದಾ ಜೊತೆ ತಹವೂರ್ ರಾಣಾ ಡೇವಿಡ್ ಹೆಡ್ಲಿ ಸಂಪರ್ಕ ಹೊಂದಿದ್ರು, ಬೇರೆ ಬೇರೆ ಭಯೋತ್ಪಾದಕ ಸಂಘಟನೆಗಳ ಜೊತೆ ಸಂಪರ್ಕ ಹೊಂದಿದ್ರು. ಹಫೀಜ್ ಸಯೀದ್ನ ಪಾತ್ರ ಏನಿತ್ತು, ಇಲ್ಲಿಯವರೆಗೆ ಅಜ್ಮಲ್ ಕಸಬ್ ಎಂದು ಹಫೀಜ್ ಸಯೀದ್ ಅನ್ನ ಭೇಟಿಯಾಗಿರ್ಲಿಲ್ಲ. ಆತ ಲಷ್ಕರ್ ಎ ತೊಯ್ಬಾದ ಕಮಾಂಡರ್ ಇಂದ ಟ್ರೈನಿಂಗ್ ಪಡೆದಿದ್ದ. ಆದ್ರೆ Tahawwur Rana can spill the beans for Hafiz Saeed, Major Iqbal ಇವರ ಪಾತ್ರ ಏನಿತ್ತು, I S ಐನ ಇಡೀ ಮುಖ್ಯಸ್ಥರ ಪಾತ್ರ ಇದರಲ್ಲಿ ಏನಿತ್ತು, ಮಿಲಿಟರಿ ಎಸ್ಟಾಬ್ಲಿಷ್ಮೆಂಟ್ ಹೇಗೆ ಕನ್ಸ್ಪೈರ್ ಮಾಡಿತ್ತು, ಇದು ಗೊತ್ತಾಗಬೇಕಾದ್ರೆ ತಹವೂರ್ ರಾಣಾನ ವಿಚಾರಣೆ ಭಾರತ ಭಾರತದ ಸೆಕ್ಯೂರಿಟಿ ಎಸ್ಟಾಬ್ಲಿಷ್ಮೆಂಟ್ಗಳ ದೃಷ್ಟಿಯಿಂದ ತುಂಬಾ ಕ್ರೂಷಿಯಲ್ ಅನ್ಸುತ್ತೆ. ಬಾರ ನೋಡಿ, ಅಮೆರಿಕ ಎರಡ್ ಸಾವಿರದ ಒಂದರಲ್ಲಿ ಟ್ವಿನ್ ಟವರ್ ಅಟ್ಯಾಕ್ ಮಾಡುತ್ತೆ. ಹೆಚ್ಚು ಕಡಿಮೆ ಏಳೆಂಟು ವರ್ಷಗಳಲ್ಲಿ ಒಸಾಮಾ ಬಿನ್ ಲಾಡನ್ ಅನ್ನ ಕೂಡ ಎಲಿಮಿನೇಟ್ ಮಾಡುತ್ತೆ. ಆದ್ರೆ ನಾವು ಅಜ್ಮಲ್ ಕಸಬ್ನನ್ನ ಜೀವಂತವಾಗಿ ಸೆರೆ ಹಿಡಿದಿದ್ರಿಂದ ಒಂದಿಷ್ಟು ಮಾಹಿತಿಗಳು ಭಾರತಕ್ಕೆ ದೊರಕಿದ್ವು ಬಿಟ್ರೆ ಉಳಿದ ಯಾರನ್ನೂ ಕೂಡ ಪಾಕಿಸ್ತಾನ್ ನಮಗೆ ಹಸ್ತಾಂತರಿಸಲಿಲ್ಲ. ಪಾಶ್ಚಿಮಾತ್ಯ ದೇಶಗಳು ಯಾರನ್ನೂ ಕೂಡ ಹಸ್ತಾಂತರ ಪ್ರಕ್ರಿಯೆಗೆ ಮೊದಲಿಗೆ ಒಪ್ಪಿರಲಿಲ್ಲ. ಆದ್ರೆ ಈಗ ಡೊನಾಲ್ಡ್ ಟ್ರಂಪ್ ಬಂದ ನಂತರ ಒಂದಿಷ್ಟು ಬ್ರೇಕ್ ಥ್ರೂ ನಿಶ್ಚಿತವಾಗಿ ಆಗಿದೆ. ಆ ಕಾರಣದಿಂದ ಕೂಡ ತಹವೂರ್ ರಾಣಾನ ಹಸ್ತಾಂತರ ಪ್ರಕ್ರಿಯೆ ನಡೀತಾ ಇದೆ.
ಅಮೆರಿಕ ಯಾವ ರೀತಿಯಾಗಿ ಈ ಘಟನೆಗಳನ್ನು ನೋಡುತ್ತೆ, ಎಷ್ಟು ಸ್ವಿಫ್ಟ್ ಆಗಿ ಆಕ್ಷನ್ ಮಾಡುತ್ತೆ. ಭಾರತ ಸರ್ಕಾರ ಕೂಡ ಐದು ವರ್ಷ ಕಾಲ ಕಾಲ ಬೇಕಾಯಿತು ತಹವೂರ್ ರಾಣಾನನ್ನ ಭಾರತಕ್ಕೆ ಕರೆತರಲಿಕ್ಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.